ಹುಟ್ಟು ಅನಿಶ್ಚಿತ, ಸಾವು ಏನು ನೋಡ್ಬೇಕು ತಡ್ರಿ, ಪಟಕ್ಕನೆ ಅಂದು ಬಿಟ್ರಿ ಎಲ್ಲಿ ಬಂದಿಗಿಂದಿತ್ತಂತಾರ. ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ. ಇದು ಎಲ್ಲರಿಗೂ ಗೊತ್ತು, ಹೌದಲ್ಲ? ಯಾರಾದರೂ ಏನದ ಇಲ್ರಿ ನಾವು ಹಿಂಗೆ ಹುಟ್ಟಿವಿ ನಮಗೆ ಗೊತ್ತೈತಿ ಅಂತ ಏನಾರು ಗೊತ್ತದಾನೆ? ಬೇಡ, ನಾವು ಇಂಥವ್ರ ಮನ್ಯಾಗ ಇಂಥವ್ರ ಮಗನಿಗೆ ಇಷ್ಟನೇ ಮಗನಾಗಿ ಇಷ್ಟನೇ ಮಗಳಾಗಿ ಹಿಂಗೆ ಹುಟ್ಟಬೇಕು ಅಂತ ಏನಾದರೂ ಏನಾರು ಅಪ್ಲಿಕೇಶನ್ ಹಾಕಿದ್ದಾರೆ ನೀವು? ದೇವ್ರಂತಲ್ಲಿ ಏನಾರು ಅಪ್ಲಿಕೇಶನ್ ಹಾಕಿ ನಾ ಇಂಥ ಊರಾಗ ಹುಟ್ಟಬೇಕು, ಇಂಥವ್ರ ಮನ್ಯಾಗ ಹುಟ್ಟಬೇಕು, ನಾನು ಹಿಂಗೆ ಇರಬೇಕು, ಯಾರೂ ಹಾಕಿಲ್ಲ, ಹೌದಲ್ಲ? ಗೊತ್ತೇ ಇಲ್ಲ. ನಾವು ಈ ಭೂಮಿಗೆ ಬರ್ತೀವಿ ಅನ್ನುವಂಥದ್ದೇ ನಮಗೆ ಗೊತ್ತಿರೋದಲ್ಲ. ನಾವು ಈ ಭೂಮಿಗೆ ಬಂದ ಮೇಲೆ ತಿಳುವಳಿಕೆ ಬರೋದು ಯಾವಾಗ? ಹುಟ್ಟಿ ಬಂದ ಮೇಲೆ ಒಂದು ವರ್ಷ ಎರಡು ವರ್ಷ ಅದು ಗೊತ್ತಾಗೋದಿಲ್ಲ, ಹೌದಲ್ಲ? ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿನೇ ಏನದ ಒಂದೊಂದೇ ಕಲಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಇವರು ನಿಮ್ಮ ಅಪ್ಪ, ಇವರು ನಿಮ್ಮ ಅಣ್ಣ, ಅಕ್ಕ, ತಂಗಿ, ಇದು ನಿನ್ನ ಮನೆ, ಇದು ಹೊಲ, ಇದೆಲ್ಲವನ್ನು ಆ ತಾಯಿನೇ ಏನದ ಹೇಳ್ತಾ ಹೇಳ್ತಾ ಹೋದ ಹಾಗೆ ನಮಗೆ ಏನದು ಹೋ ಜಗತ್ತಿನೊಳಗೆ ಇವೆಲ್ಲವೂ ಅದಾವ ಅನ್ನುವಂಥ ಕಲ್ಪನೆ ನಮಗೆ ಬರುತ್ತದ. ಹುಟ್ಟಿದ ಮೇಲೆಯೂ ಕೂಡ ಏನದ ಗೊತ್ತಿರೋದಿಲ್ಲ. ಅಂಥ ಬದುಕು ನಮ್ಮದಿರುತ್ತದ. ಅದರ ಜೊತೆಗೆ ಎಂದು ಯಾವುದೇ ಒಂದು ವಸ್ತುವಾಗಲಿ, ಪಶು ಆಗಲಿ, ಪಕ್ಷಿ ಆಗಲಿ, ಮನುಷ್ಯನಾಗಲಿ, ಯಾರೆಲ್ಲ ಹುಟ್ಟ್ಯದ ಅಂದ ಮೇಲೆ ಅಂತ್ಯ ಅನ್ನೋದು ಇದ್ದೇ ಇರ್ತದ. ಭಗವಂತ ಈ ಹುಟ್ಟು ಮತ್ತು ಸಾವು ಎರಡನ್ನು ಏನದ ನಮ್ಮ ಬೆನ್ನಿನ ಹಿಂದೆ ಕಟ್ಟಿ ಕಳಿಸ್ಯಾನ. ಇವತ್ತು ಹುಟ್ಟಿ ಅಂದ್ರೆ ಒಂದಿನ ನೀನು ಹೋಗ್ತೀಯ, ಆದ್ರೆ ನಿನಗೊಂದು ಅವಕಾಶ ಕೊಡ್ತೀನಿ ಅಂತ ಹೇಳ್ದ ಅವ. ಇವೆರಡೂ ನನ್ನ ನಿರ್ಣಯ ಇವು, ಇದ್ರೊಳಗೆ ನೀ ಏನೂ ಮಾಡೋಕ್ಕಿಲ್ಲ, ನೀನು ನೀ ಏನು ಮಾಡಿದ್ರು ನಡೆಯೋದಿಲ್ಲ. ನಾನು ಏನು ಮಾಡಿದ್ದೀನಿ, ನೀ ಎಂದು ಸಾಯ್ಬೇಕಂತ ನಿನಗೇನದಾನ ಒಂದು ಆಯುಷ್ಯವನ್ನು ಬರೆದಿನಿ ಅಂದೇ ಸಾಯೋದು ನೀನು. ಆದ್ರೆ ಮಧ್ಯದೊಳಗಿರ್ತಕ್ಕಂಥ ಅವಕಾಶವನ್ನು ನಿನಗೆ ಬಿಟ್ಟಿನಿ ನಾನು, ನಿನ್ನ ಕೈಗೆ ಬಿಟ್ಟಿನಿ ನಾನು. ಮಧ್ಯದಲ್ಲಿರುವಂತಹ ಬದುಕೇನದಲ್ಲ, ಆ ಬದುಕನ್ನು ನೀನು ಯಾವ ರೀತಿ ಏನದ ನಿರ್ಮಾಣ ಮಾಡ್ಕೊಳ್ತಿ, ನಿನ್ನ ಜೀವನವನ್ನು ಹೇಗೆ ನೀನು ರೂಪಿಸ್ಕೊಳ್ತಿ, ಏನು ಒಳ್ಳೆಯವನಾಗ್ತೀಯೋ ಕೆಟ್ಟವನಾಗ್ತೀಯೋ, ವಿದ್ಯಾವಂತನಾಗ್ತೀಯೋ ಬುದ್ಧಿವಂತನಾಗ್ತೀಯೋ, ದೇಶಪ್ರೇಮಿ ಆಗ್ತೀಯೋ ದೇಶ ವಿರೋಧಿ ಆಗ್ತೀಯೋ, ಅದೆಲ್ಲವೂ ಕೂಡ ಏನದ ನಿನ್ನ ಕೈಯೊಳಗದ. ಆ ಬದುಕನ್ನು ಕಟ್ಟುವಂತಹದ್ದು ನಿನಗೆ ಬಿಟ್ಟೇನಿ, ನಾನು ಅದರೊಳಗೆ ಬರಲ್ಲ.
ಒಳ್ಳೆಯವನಾಗು, ಒಳ್ಳೆಯವನ ಉದ್ದೇಶಗಳನ್ನು ಇಟ್ಟುಕೊಂಡೇ ಬಾ ಅನ್ನುವಂಥ ಸದುದ್ದೇಶವನ್ನು ಇಟ್ಟುಕೊಂಡು ನಾನು ನಿನಗೆ ಭೂಮಿಗೆ ಕಳಿಸಿದ್ದೀನಿ. ಆದರೆ ನೀನು ಅದನ್ನು ಹೇಗೆ ಉಪಯೋಗಿಸ್ಕೊಳ್ತೀಯ ಅನ್ನೋದೇನದ ಅದು ನಿನಗೆ ಬಿಟ್ಟಿದ್ದು. ನೀವೆಲ್ಲ ಮಾರ್ಕೆಟಿಗೆ ಹೋಗ್ತೀರಿ, ಅಂಗಡಿ ಒಳಗೆ ಯಾವುದಾದ್ರೂ ಒಂದು ವಸ್ತುಗಳನ್ನ ತಗೋಬೇಕಾದ್ರೆ ಅವ್ರು ಅಲ್ಲಿ ಅಂಗಡಿಕಾರ ಹೇಳ್ತಿರ್ತಾರೆ, ಇದು ಭಾಳ ಚಲೋ ಅದ್ರಿ, ಭಾಳ ಆಟೋಮೆಟಿಕ್ ಅದ್ರಿ, ನೀವು ಏನು ಜಾಸ್ತಿ ಏನದ ಅದಕ್ಕೆ ಏನು ಮಾಡೋದು ನೋಡಿದ್ರೆ ಎಲ್ಲ ಏನದ ಕಂಪ್ಯೂಟರೈಸ್ಡ್ ಐತಿ, ಸುಮ್ಮನೆ ಹಿಂಗೆ ಪ್ರೆಶ್ ಮಾಡಿದ್ರೆ ಸಾಕು, ಮುಟ್ಟಿದ್ರೆ ಸಾಕು, ಬಟನ್ ಹಾಕಿದ್ರೆ ಸಾಕು, ಎಲ್ಲ ಆಗ್ತದ ಅಂತ ಹೇಳ್ತಾನ. ಮತ್ತು ನೀವಂತೀರಿ ಎಷ್ಟು ವರ್ಷ ಬರ್ತೈತ್ರಿ ಇದು ಬಾಳಿಕೆ ಅಂತ ಕೇಳ್ತೀರಿ. ನೋಡ್ರಿ, ಚೆನ್ನಾಗಿ ನೀವು ವಾಪರ್ಸಿದ್ರೆ ಒಂದು ಐದು ವರ್ಷ ಬರ್ತೈತೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೆ ಒಂದು ಮೂರು ವರ್ಷ ಬರ್ತೈತೆ, ಅದಕ್ಕೂ ಹೆಚ್ಚು ಕಡಿಮೆ ಮಾಡಿದ್ರೆ ಏನದ ಆರು ತಿಂಗಳದಾಗೂ ವಾಪಸ್ ಬಂದರೂ ಬರ್ಬೋದಂತ. ಅಂದರೆ ಆ ಮಿಷನ್ದೇನಾರ ದೋಷನ? ಐದು ವರ್ಷ, ಮೂರು ವರ್ಷ, ಆರು ತಿಂಗಳ ಅದರೊಳಗೆ ಏನು ದೋಷ ಇಲ್ಲ, ಅದು ಚೆನ್ನಾಗೇ ಅದ. ಆದ್ರೆ ಉಪಯೋಗ ಮಾಡುವಂಥವರ ಬುದ್ಧಿವಂತಿಕೆ. ಕೆಲವೊಬ್ಬರು ವಸ್ತುಗಳನ್ನು ಭಾಳ ಸೂಕ್ಷ್ಮವಾಗಿ ಬಳಕೆ ಮಾಡ್ತಾರೆ, ಕೆಲವೊಬ್ಬರು ಏನದ ರಫ್ ಅಂಡ್ ಟಫ್ ಮಾಡ್ತಾರೆ. ಅಂಥವ್ರಿಗೆ ಏನದ ಆರು ತಿಂಗಳಿಗೆ ವಾಪಸ್ ಬರ್ತದಂತ ಹೇಳಿದ್ದು. ಹಾಗೆ ಮನುಷ್ಯ ಈ ಶರೀರ ಏನದ ಇದು ಒಂದೇನದ ಮಿಷಿನ್ ಇದ್ದಂಗ, ಇದನ್ನ ಬಹಳ ಚೆನ್ನಾಗಿ ಏನದ ಉಪಯೋಗ ಮಾಡ್ಕೋಬೇಕು ನೀನು ಸೂಕ್ಷ್ಮವಾಗಿ, ಒಳ್ಳೆ ಸದ್ನಡತೆಗಳಿಂದ, ಸದ್ವಿಚಾರಗಳಿಂದ, ಧರ್ಮದಿಂದ ನೀ ಎಲ್ಲವನ್ನ ನೀತಿಯಿಂದ ನಡೆದಿದ್ದೆ ಆದರೆ ಈ ಶರೀರಕ್ಕೆ ಒಂದು ಕಿಮ್ಮತ್ತದ, ಒಂದಿಷ್ಟು ಬಾಳಿಕೆ ಜಾಸ್ತಿ ಬರ್ತದ. ಮತ್ತು ಅದನ್ನು ಬಿಟ್ಕೊಂಡು ನಾನು ಎತ್ತ ಪೆತ್ತರ ನಡೆದ್ನಿ ಅಂತಂತಂದ್ರೆ ಏನ ಭಾಳ ಗಟ್ಟಿ ಅದೀನ್ರಿ ಅಂತೇನೆ ಏನೆಲ್ಲ ಮಾಡಕ್ಕೆ ಹೋದ್ರೆ ಎಡವಟ್ಟಾಗ್ತದ. ನಿನಗೊಬ್ಬನಿಗೆ ಮನುಷ್ಯನಿಗೆ ಏನದ ಒಂದು ಐವತ್ತು ಕೆ ಜಿನೋ ಅರವತ್ತು ಕೆ ಜಿನೋ ಬೇಡ, ಒಂದು ಎಂಬತ್ತು ಕೆ ಜಿ ತೂಕ ಎತ್ತುವಂಥ ತಾಕತ್ತದ ಅಂತ ಅನ್ಕೋ. ನೀ ಅಲ್ಲಿ ಮಠ ಎತ್ತಿದ್ರ ಏನಿರ್ತಿ, ಆರಾಮಾಗೇ ಇರ್ತೀನಿ ನೀನು. ಅದೇನು ನೋಡೋದೈತೆ, ನೂರ ಇಪ್ಪತ್ತು ಕೆ ಜಿ ಎತ್ತೀನಿ ಅಂತಂದ್ರೆ ಎತ್ತಂತಾರ ಅವರು. ಎತ್ತಿ ನೀನು ಎಂಬತ್ತರ ಮಟ್ಟ ಕೆಪಾಸಿಟಿ ಇರ್ತದ, ಇನ್ನೊಂದಿಟ್ಟು ಮ್ಯಾಲೆ ಏನಾರ ನೀನು ಹೆಚ್ಚು ಕಸರತ್ತು ಮಾಡಕ್ಕೆ ಹೋದ ಕೂಡಲೇ ಕಾಲ ಮೇಲೆ ಕೈ ಮೇಲೆ ಹಾಕೊಂಡೇನದ ವಾಕ್ಯನೇ. ಹಾಗೆ ಭಗವಂತ ಈ ಶರೀರಕ್ಕೂ ಒಂದು ಲಿಮಿಟ್ ಕೊಟ್ಟಾನ. ನೀ ಯಾವುದೇ ಚಟಾದಿಗಳನ್ನು ಮಾಡಿದ್ರು ಕೂಡ ಒಂದು ಲಿಮಿಟ್ ಅದ. ನೋಡು, ಹರಿಯದಾಗ ಒಂದಿಷ್ಟು ಮಾಡಿದೆ ಅಂದ್ರೆ ಎಲ್ತಾನ ಯಾವ ಯಾವ ವಯಸ್ಸಿಗೆ ಅಟ್ಟೇ ಒಂದು ಇಪ್ಪತ್ತು ವರ್ಷ ಅಟ್ರೊಳಗೆ ಏನಾರ ಮಾಡ್ಕೊಂಡು ನೀನು ತಿದ್ದುಕೊಂಡಿ ಅಂತಂದ್ರೆ ನಿನ್ನ ಬದುಕು ಮುಂದೆ ಚಂದದ. ಅದನ್ನ ಹಂಗೆ ಕಂಟಿನ್ಯೂ ಮಾಡ್ದಿ ಅಂತಂದ್ರೆ ಐವತ್ತರೊಳಗೆ ಏನದನ್ನೇ ಗೊಟಕಣಬೇಕಾಗ್ತದ. ಅದಕ್ಕೆ ನೋಡು, ಸ್ವಲ್ಪ ಆಲೋಚನೆ ಮಾಡು, ಮಾಡಿ ಏನದ ನಿನ್ನ ಬದುಕನ್ನ ಒಳ್ಳೆತನಕ್ಕೆ ಏನದ ಬಳಸ್ಕೊಳ್ಳುವಂತಹದ್ದು. ಯಾಕಂದ್ರೆ ಈ ಶರೀರ ಬಹಳ ಕಿಮ್ಮತ್ತಿಂದದ ಇದು, ಐತಿಲ್ಲ?